ಮುಕ್ತಕ ಅಳತೆ, ರಚನೆ ಡಾಕ್ಟರ್ Suresh Negalaguli, ವಾಚನ ಭುವನೇಶ್ವರಿ ಭಟ್ ಬೆಳ್ಳಾರೆ. ನಿನ್ನ ಆದಾಯವನ್ನು ಚೆನ್ನಾಗಿ ಗಮನಿಸುತ್ತ ನಿನ್ನ ವೆಚ್ಚವ ಮಾಡುತ್ತಿರೆ ನೆಮ್ಮದಿ. ಇನ್ನೊಬ್ಬನನು ನೋಡಿ ನಿನ್ನ ಆಡಂಬರವು, ಇನ್ನೊಬ್ಬನನು ನೋಡಿ ನಿನ್ನ ಆಡಂಬರವು ಚೆನ್ನಲ್ಲ ಬರಿ ನರಕ ಧೀರಾತಮ್ಮ, ಚೆನ್ನಲ್ಲ ಬರಿ ನರಕ ಧೀರಾತಮ್ಮ. ಮೇಲಕ್ಕೆ ಏರಿದೊಡೆ ಲೋಲುಪತೆ ತುಂಬುತ್ತಲೀ ಮಾಲೆಯಂತೆಯೇ ಮೆರೆವ ಮನದ ಬಾಳು. ಕೀಲು ಮುರಿದೊಡೆ ಗಾಲಿ ಬೀಳುವಂತೆಯೇ ಗಾಡಿ, ಕೀಲು ಮುರಿದೊಡೆ ಗಾಲಿ ಬೀಳುವಂತೆಯೇ ಗಾಡಿ, ಧೂಳಿನಲ್ಲಿ ಮುಳುಗುವುದು ಧೀರಾತಮ್ಮ, ಧೂಳಿನಲ್ಲಿ ಮುಳುಗುವುದು ಧೀರಾತಮ್ಮ.